ಬೈಲಹೊಂಗಲ ತಾಲೂಕಿನ ಮಲ್ಲಮ್ಮನ ಬೆಳವಡಿಯ ಶ್ರೀ ವೀರಭದ್ರ ದೇವರ ಎರಡನೇ ದಿನದ ಚಿಕ್ಕ ರಥೋತ್ಸವ ಕಾರ್ಯಕ್ರಮವು ಅತಿ ವಿಜೃಂಭಣೆಯಿಂದ ರವಿವಾರದಂದು ಜರುಗಿತು. ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ಶ್ರೀ ಜಡಿ ಸಿದ್ದೇಶ್ವರ ಶಿವಾಚಾರ್ಯ ಮಹಾಸ್ವಾಮಿಗಳು ಹಿರೇಮಠ ಸಾಕಿನ್ ದ್ರವಾಡ್ ಹಾಗೂ ಶ್ರೀ ಗುರುಲಿಂಗ ಶಿವಾಚಾರ್ಯ ಮಹಾಸ್ವಾಮಿಗಳು ಹಿರೇಮಠ ಸಂಗೊಳ್ಳಿ ಇವರು ನೆರವೇರಿಸಿದರು.
ಅಂತೇಳಿ ಹೀಗೆ ಒಂದು ಉದಾಹರಣೆ ಹೇಳೋದಾದ್ರೆ, ಒಂದು ರೈಲಿನಲ್ಲಿ ತಾಯಿ ಮಗಳು ಪ್ರಯಾಣ ಮಾಡ್ತಾ ಇದ್ರು. ಒಬ್ಬ ವಯಸ್ಸಾಗಿರ್ತಕ್ಕಂಥ ಅಜ್ಜವ್ರು ಪ್ರಶ್ನೆ ಮಾಡ್ತಾರೆ, ಆ ತಾಯಿ ಮಕ್ಕಳು ಏನ್ ಮಾಡ್ತಾ ಇದ್ರು ಅಂತಂದ್ರೆ ಓದ್ತಾ ಇದ್ರು. ಅವ್ರು ಪುಸ್ತಕವನ್ನು ಹಿಡ್ಕೊಂಡಿದ್ರು. ತಾಯಿ ಕೂಡ ಪುಸ್ತಕವನ್ನು ಹಿಡಿದಿದ್ಲು, ಮಗಳು ಕೂಡ ಪುಸ್ತಕವನ್ನು ಹಿಡಿದ್ರು. ಇದರ ಬದಲಾವಣೆಗೆ ಕಾರಣ ಏನಂತ ಕೇಳಿದಾಗ, ನಾವು ಕರೆಕ್ಟ್ ಆಗಿದ್ರೆ ಮಕ್ಕಳು ಕೂಡ ಕರೆಕ್ಟ್ ಆಗಿರ್ತಾರ ಅಂತ ಹೇಳಿದ್ರು. ಯಾಕೆ ಹೇಳ್ತಾ ಇದೀವಿ ಅಂತಂದ್ರೆ, ಇವತ್ತಿನ ಮೊಬೈಲ್ ಯುಗ ಇದು. ಮೊಬೈಲ್ ನೋಡ್ತಾ ನೋಡ್ತಾ ನಾವು ನಮ್ಮನ್ನೇ ನಾವು ಮರೆತುಕೊಂಡು ಕೂತಾಗ ಮಕ್ಕಳು ಏನ್ ಮಾಡ್ತಾ ಇದಾರೆ? ಮೊನ್ನೆ ಒಂದು ಆಯ್ತು, ಎಲ್ಲೋ ಮೊಬೈಲ್ ನೋಡ್ತಾ ತಾಯಿ ಕೂತಾಳೆ, ಮಗು ಹೋಗಿ ಬಕೆಟ್ನಾಗ ಬಿದ್ದಿದೆ.
ಹಾಗೂ ಕಾರ್ಯಕ್ರಮದ ಉಪಸ್ಥಿತಿಯನ್ನು ಶ್ರೀ ಮಡವಾಳಯ್ಯ ಸ್ವಾಮಿಗಳು ರೊಟ್ಟೆನವರ ಮಠ ಹಾಗೂ ಶ್ರೀ ರುದ್ರಯ್ಯ ಸ್ವಾಮಿಗಳು ರೊಟ್ಟೆನವರ ಮಠ ನೆರವೇರಿಸಿದರು. ಕಾರ್ಯಕ್ರಮದ ಉಪನ್ಯಾಸವನ್ನು ಶ್ರೀ ಸಂತೋಷ್ ಯಕ್ಕುಂಡಿ ಉಪನ್ಯಾಸಕರು ಸಾಹಿತಿಗಳು ಇವರು ನೆರವೇರಿಸಿದರು.
ವರ್ತಮಾನ ಕಾಲ, ಭವಿಷ್ಯತ್ ಕಾಲಗಳಲ್ಲೂ ಇರ್ತಕ್ಕಂಥ ಬ್ರಹ್ಮ, ವಿಷ್ಣು, ಮಹೇಶ್ವರರನ್ನ ನಾವು ನೋಡ್ತಾ ಇದ್ದೇವೆ. ಇನ್ನು ನಾಲ್ಕು ಅಂತ ತೆಗೆದುಕೊಂಡಾಗ ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವೇದ, ನಾಲ್ಕು ವೇದಗಳು. ಆಶ್ರಮ ಅಂತಂತಂದಾಗ ಬ್ರಹ್ಮಚರ್ಯ, ಗೃಹಸ್ಥ, ವಾನಪ್ರಸ್ಥ, ಸನ್ಯಾಸಾಶ್ರಮ. ವರ್ಣಗಳು ಬ್ರಾಹ್ಮಣ, ಕ್ಷತ್ರಿಯ, ವೈಶ್ಯ, ಶೂದ್ರ, ಈ ನಾಲ್ಕನ್ನ ನೋಡ್ತಾ ಇದ್ದೀವಿ.
ಹಾಗೂ ಇದೇ ಸಂದರ್ಭದಲ್ಲಿ ಪ್ರಸಾದ ಸೇವೆಗೈದಿರುವ ಮಹನೀಯರಿಗೆ ಸತ್ಕರಿಸಲಾಯಿತು. ಕಾರ್ಯಕ್ರಮದ ನಿರೂಪಣೆಯನ್ನು ಕುಮಾರಿ ಅಕ್ಷತಾ ಗುಗುರಿ ನಡೆಸಿದರು. ಸಂಗೀತ ಸೇವೆಯನ್ನು ಅದೃಶ್ ಗರ್ಗದ್ ಹಾಗೂ ಜೀವನ್ ಕಮ್ಮಾರ್ ಇವರು ನಡೆಸಿಕೊಟ್ಟರು.
ಒಬ್ಬಂಟಿಯಾಗಿ ನಿಲ್ಲುವನು ಎಂಬ ಒಳಾರ್ಥವನ್ನ ಹೊಂದಿರುವ ಡಿ ವಿ ಜಿ ಅವರು ಬರೆದಂತ ಅದ್ಭುತ ಸಾಲುಗಳೊಂದಿಗೆ ನಾನು.
ಹಾಳಿ ಮೇಲೆ ಇಟ್ಟೆ ಅಂದ್ರೆ ಒಟ್ಟ ನಿಂದಿರಬಾರ್ದು. ಹಂಗ ನೀ ಹೇಳ್ಕೊಂತ ಹೋಗ್ತಿರ್ಬೇಕು, ನಾ ಬರ್ಕೊಂತ ಹೋಗ್ತೀನಿ. ಹಂಗ ನೀ ಹೇಳುವಂಗಿದ್ರೆ ನಾ ಬರೀತೀನಿ. ಅವಾಗ ವ್ಯಾಸ ಮಹರ್ಷಿ ವಿಚಾರ ಮಾಡಿದ, ಹೌದಪ್ಪ ನೀ ಹೇಳೋದು ಖರೆ ಐತಂತ ವಿಚಾರ ಮಾಡಿ ಒಂದು ಹತ್ತು ನಿಮಿಷ ಸುಮ್ಮನೆ ಕುಂತತ್ ವ್ಯಾಸ ಮಹರ್ಷಿ. ಅವಾಗ ವ್ಯಾಸ ಮಹರ್ಷಿ ಗಣಪತಿಗೆ ಒಂದು ಷರತ್ತು ಹಾಕಿದ. ಅವನು ಸ್ವಲ್ಪ ವಿಚಾರ ಮಾಡಿ. ಅವಾಗ ವ್ಯಾಸ ಮಹರ್ಷಿ ಗಣಪತಿಗೆ ಏನ್ ಹೇಳ್ತಾನಂತಂದ್ರ, ಹೌದಪ್ಪ ನಿನ್ನ ಕಂಡೀಷನ್ಕ್ಕ ನಾನು ಒಪ್ಕೊಳ್ತೀನಿ, ನಂದು ಒಂದು ಕಂಡೀಷನ್ ಐತಿ, ಅದಕ್ಕೆ ನೀ ಒಪ್ಕೊಳ್ಳೋದಾದ್ರೆ ನಾ ಹೇಳ್ತೀನಿ ಅಂದ.
ಫೋಟೋ ಇದೆ ಕಟ್ಟಿ ಮೇಲೆ.
ಇಂಥವೆಲ್ಲ ತಿಳ್ಕೊಡ್ರಿ ಅಂತ ಹೇಳಕತ್ತೀನಿ ನಿಮಗೆ. ಹೊಡಿ ಮಗ ಹೊಡಿ ಮಗ ಅಂದ್ರೆ ಎಲ್ಲಾರು ಹೇಳ್ತಾರ. ಅಲ್ಲಾಡ್ಸ್ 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 ಅಂದ್ರೆ ಎಲ್ಲ ನೋಡ್ತೀನಿ ನೀವೆಲ್ಲ. ಅಲ್ಲಾಡ್ಸ್ಕೊಂತ ಹೋಗಿ ಅಲ್ಲಾಡ್ಸ್ಕೊಂತ ಹೋಗಿ ಮಕ್ಕೋದು ಬೇಕಾಗಿಲ್ಲ ನನಗ. ಇಂಥವು ಕೆಲವೊಂದಷ್ಟು ವಿಚಾರಗಳನ್ನ ತಿಳ್ಕೊಟ್ರು. ಗ್ರಂಥಗಳು ಹೆಂಗ್ ಹುಟ್ಟಿದ್ವು? ನೂರು ವರ್ಷ ನೂರು ವರ್ಷ ಬದುಕವ್ರಂತ ಬಹಳ ಕಡಿಮೆ ಆಗಿಬಿಟ್ಟಾರೆ. ಈಗ ಐವತ್ತು ಅರವತ್ತು ವರ್ಷಕ್ಕಂತಂದ್ರ ನೆಗದು ಬಿದ್ದು ಹೋಗುವಂತ ಪರಿಸ್ಥಿತಿ ಒಳಗೆ ನಾವೆಲ್ಲರೂ ಕೂಡ ಅದೇ ಅನ್ನುವಂಥದ್ದು ಇರ್ಲಿ. ಹೌದಾ? ಎಂಟು ತಾಸು ಡ್ಯೂಟಿ ಮಾಡುವಂತಹ ಉದ್ದೇಶ ಏನಪ್ಪಾ ಅಂದ್ರೆ, ನಮ್ಮ ಜೀವನ ಸಾಗಿಸ್ಬೇಕಂದ್ರ ದುಡಿಲಾರ್ದ ನಮಗೆ ಯಾರು ಕೊಡಂಗಿಲ್ಲ, ದುಡಿದ್ರ ಪಗಾರ. ನೀವು ಯಾವ್ದಾರ ಯಾವ್ದ್ರಾಗರ ದುಡಿ, ಹೊಲ್ದಾಗರ ದುಡೀರಿ, ಮತ್ತೊಂದು ಯಾವ್ದಾರ ಸೇವಾ ಮಾಡಿ, ಆ ಎರಡನೇ ಮಾತು. ಎಂಟು ತಾಸು ದುಡಿತಿರಲ್ಲ ಜೀವನದ ಉಪಾಯಕ್ಕಾಗಿ. ಇಪ್ಪತ್ನಾಲ್ಕು ತಾಸಿನೊಳಗೆ ಎಂಟು ತಾಸ ದುಡ್ಯಾಕ ಹೋಯ್ತು, ಇನ್ ಎಂಟು ತಾಸು ಉಳಿತು. ಎಂಟು ಮೂರ್ಲೆ ಇಪ್ಪತ್ನಾಲ್ಕು. ಎಂಟು ತಾಸು ಹೋದ್ರ ಎಂಟು ತಾಸು ಉಳಿತು? ಆ ಹದಿನಾರು ತಾಸು. ಆ ಹದಿನಾರು ತಾಸಿನೊಳಗೆ ಎಂಟು ತಾಸು ಮಲ್ಕೊಂಡು ಮಸ್ತ್ ಗೊರಕೆ ಹೊಡಿ, ಮಕ್ಕಳ್ದಾವ ಮಕ್ಕೊಂಡವ್ರು ಎದ್ದು ಹೋಗುವಂಗ ಗೊರಕೆ ಹೊಡಿ ಅಂತ.
ಲಿಂಗ ಜಯಮಂಗಲ ಶಿವಲಿಂಗ. ವರದೀಪಾಲಿಪಲಿಂಗ ವರಬಿಂದು ಘನಲಿಂಗ ಕರದೀಪಾಲಿಪ.
ಸಿಕ್ಕಾಗ ಅನುಭವಿಸಬೇಕು, ಮಗ ಸತ್ತಾಗ ಆರಡಿಯ.
ಹೌದು. ಅವರ.
ಬೆಂಗಳೂರ ತಿರುಗಿನಿ, ಬೆಳಗಾವ ತಿರುಗಿನಿ, ಅದಿನ್ಯಾನ ಡ್ರೈವರ, ಅದಿನ್ಯಾನ ಡ್ರೈವರ.